Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ vlogನ ಶುರು ಮಾಡ್ತಾ ಇದ್ದೀನಿ. ಇವಾಗ ತಾನೇ ಎದ್ದು ನಾನು ಕೂಡ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು vlogನ ಶುರು ಮಾಡಿಕೊಂಡೆ. ಇತ್ತೀಚೆಗೆ ಸ್ವಲ್ಪ ಬೆಳಗ್ಗೆ ಎದ್ದೊಳೋದು ಆ ಕಡೆ ಈ ಕಡೆ ಆಗ್ತಾಯಿದೆ, ಒಂದಿನ ಬೇಗ ಒಂದಿನ ಲೇಟು ಹಿಂಗೆ ಆಗ್ತಾಯಿದೆ. ಇನ್ನು ಪಾಪುಗಿನ್ನ ಸ್ನಾನ ಮಾಡಿಸಿಲ್ಲ, ಇವತ್ತು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಫೋಟೋಶೂಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿರೋದು. ಪಾಪು ಹುಟ್ಟಿದಾಗ ಹಾಸ್ಪಿಟಲಲ್ಲಿ ನೆಕ್ಸ್ಟ್ ಡೇ ಫೋಟೋಶೂಟ್ ಮಾಡಿಕೊಟ್ರಲ್ಲ, ಅವಾಗ ಒಂದೇ ಒಂದು ಫೋಟೋಸ್ ಅಷ್ಟೇ ಕ್ಲಿಕ್ ಮಾಡಿದ್ದವರು. ಅದು ಕಾಂಪ್ಲಿಮೆಂಟ್ರಿ ಆಗಿ ಕೊಟ್ಟಿದ್ದು. ಎಕ್ಸ್ಟ್ರಾ ಬೇಕು ಅನ್ನೋಂಗಿದ್ರೆ ನೀವು ಪೇ ಮಾಡಿ ಮಾಡಿಸ್ಕೊಳ್ಬೋದು ಅಂತ ಹೇಳಿದರು. ಆದರೆ ಅಪ್ಪುಗೇನೋ ಅಲ್ಲಿ ಅಷ್ಟಿಷ್ಟ ಆಗಲಿಲ್ಲ, ಬೇಡ ಇಲ್ಲಿ ಬ್ಯಾಕ್ ಡ್ರಾಪ್ಸ್ ಎಲ್ಲ ಏನೂ ಇಲ್ಲ, ಹಾಗೆ ಥೀಮು ಕೂಡ ನಂಗೆ ಅಷ್ಟು ಹಿಡಿಸ್ತಿಲ್ಲ, ನಮ್ಮದ್ರಲ್ಲೇ ನಾವು ಮಾಡಿಸ್ಕೊಳ್ಳೋಣ ಬಿಡು ಏನಕ್ಕೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇನ್ನು ಪಾಪಗೊಂದು 15 ಡೇಸ್ ಆಗೋ ಒಳಗಡೆ ಮಾಡಿಸಿದ್ರೆ ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಇನ್ನು ಪಾಪಕ್ಕೆ ಸ್ನಾನ ಎಲ್ಲ ಮಾಡಿಸ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಟೈಮ್ ಹೋಗ್ಬಿಡುತ್ತೆ. 11 ಗಂಟೆ ಅಷ್ಟರಲ್ಲೆಲ್ಲ ನಾವು ಸ್ಟುಡಿಯೋದಲ್ಲಿ ಇರಬೇಕು. ಹಾಗಾಗಿ ಅಪ್ಪನೇ ಇವತ್ತು ಸ್ವಲ್ಪ ಸ್ಪಾಂಜ್ ಬಾತ್ ಎಲ್ಲ ಮಾಡಿಸಿದ್ದಾರೆ. ಇನ್ನು ಇವಾಗ ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಇನ್ನು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಬೇಕು. ಇವಾಗ ಮಲಗಿಸಿದ್ದೀವಿ, ಸ್ವಲ್ಪ ಹೊತ್ತು ಆರಾಮಾಗಿ ಮಲ್ಕೊಳ್ಳಿ ಅಂತ. ಇನ್ನು ಇವತ್ತಿನ vlog ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾವ್ಯಾವ ಥರ ಫೋಟೋಶೂಟ್ ಮಾಡಿಸ್ತೀವಿ ಅನ್ನೋದನ್ನ ಪೂರ್ತಿಯಾಗಿ vlogನ ನೋಡಿ. ನನಗೆ ಏನೇನೋ ಆಸೆ ಇದೆ ಇವತ್ತು, ಹಂಗೆ ಮಾಡಿಸ್ಬೇಕು ಹಿಂಗೆ ಮಾಡಿಸ್ಬೇಕಂತ. ಅಲ್ಲಿ ಹೋದ್ಮೇಲೆ ನೋಡಬೇಕು ಹೆಂಗೆಲ್ಲ ಆಗುತ್ತೆ ಅಂತ.
ಇನ್ನು ಸ್ನಾನ ಮುಗಿಸಿ ಬರೋ ಅಷ್ಟರಲ್ಲಿ ಅಮ್ಮ ತಿಂಡಿನೂ ಕೂಡ ಇವತ್ತು ರೆಡಿ ಮಾಡಿದರು. ಇಡ್ಲಿ ಮಾಡಿದರು ತಿಂಡಿಗೆ. ಇಡ್ಲಿಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟ್ ಅದನ್ನೆಲ್ಲ ತುರಿದ್ಬಿಟ್ಟು ಹಾಕಿ ಒಂದು ಸ್ವಲ್ಪ ಮಸಾಲೆ ಇಡ್ಲಿ ಥರ ಮಾಡಿಕೊಟ್ಟಿದ್ರು. ಆದರೆ ಖಾರ ಏನೂ ಹಾಕಲ್ಲ, ಅಂದರೆ ನಾವು ಮೆಣಸಿನ್ಕಾಯಿ ಎಲ್ಲ ಹಾಕ್ತೀವಲ್ಲ ಆ ಥರ ಎಲ್ಲ ಏನೂ ಹಾಕಲ್ಲ. ಬರೀ ಈ ಥರ ತರಕಾರಿನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಇಲ್ಲ ತುರಿದು ಹಾಕಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಒಂಥರ. ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಚಟ್ನಿನ ಮಾಡಿದರು. ಈ ಟೈಮಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ನಮ್ಮನೇಲಿ ಅಡುಗೆಗೆ ಬಳಸ್ತಾ ಇರ್ತಾರೆ. ಚಟ್ನಿ ಚೆನ್ನಾಗಿರುತ್ತೆ ಇಡ್ಲಿಗೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ ಚಟ್ನಿನೇ ಮಾಡಿದರು. ಅದ್ರ ಜೊತೆಗೆ ನನಗೆ ಸ್ವಲ್ಪ ಕ್ಯಾರೆಟ್ ಪಲ್ಯ ಮಾಡಿದರು. ಇಡ್ಲಿಗಿಂತ ಕ್ಯಾರೆಟ್ ಪಲ್ಯ ಅಂದ್ಕೊಂಡ್ಬೇಡಿ, ತರಕಾರಿ ತಿನ್ನಬೇಕು ಆದಷ್ಟು, ಹಂಗಾಗಿ ಏನಾದರೂ ಒಂದು ಪಲ್ಯನ ಮಾಡಿಕೊಡ್ತಾರೆ. ಇನ್ನು ನಾನು ಕೂಡ ತಿಂಡಿನೆಲ್ಲ ಮುಗಿಸ್ಕೊಂಡು ಹೊರಡಲಿಕ್ಕೆ ರೆಡಿಯಾದೆ.
ಇನ್ನು ಮೊದಲೆಲ್ಲ ಹೊರಗಡೆ ಹೋಗಬೇಕು ಅಂದಾಗ ನನ್ನ ಬ್ಯಾಗಲ್ಲಿ ಏನೂ ಜಾಸ್ತಿ ಇರ್ತಿರ್ಲಿಲ್ಲ, ಬರೀ ಟಿಶ್ಯೂ, ವಾಟರ್ ಬಾಟ್ಲು, ಒಂದು ಶಾಲು ಈ ಥರ ಮಾತ್ರ ಇಟ್ಕೊತಾ ಇದ್ದೆ. ಇವಾಗ ನೋಡಿ ಪಾಪದು ಎಕ್ಸ್ಟ್ರಾ ಎಲ್ಲ ಥಿಂಗ್ಸ್ನು ಕೂಡ ತೊಗೊಂಡು ಹೋಗಬೇಕು. ಒಂದೆರಡು ಬಟ್ಟೆ ಎರಡೂ ತೆಗೆದಿಟ್ಕೊತಾ ಇದ್ದೀನಿ. ಯಾಕಂದರೆ ವಾಮಿಟ್ ಮಾಡ್ತಿರ್ತಾರೆ ಅಲ್ವಾ, ಆವಾಗ ಬಟ್ಟೆಗೆಲ್ಲ ಆಗಿಬಿಡುತ್ತೆ. ಅದಕ್ಕೆ ಒಂದೆರಡು ಜೊತೆ ಎಕ್ಸ್ಟ್ರಾ ಬಟ್ಟೆ ಇಟ್ಕೊತಿದ್ದೀನಿ. ಇನ್ನು ಡೈಪರ್ಸು, ಇನ್ನು ನ್ಯಾಪ್ಕಿನ್ಸ್ ಬೇಕು, ಮತ್ತು ವೆಟ್ ಟಿಶ್ಯೂ ಬೇಕು. ವೆಟ್ ಟಿಶ್ಯೂನ ಜಾಸ್ತಿ ಮನೇಲಿ ಯೂಸ್ ಮಾಡಲ್ಲ ನಾನು, ಈ ಥರ ಹೊರ್ಗಡೆ ಎಲ್ಲಾದರೂ ಹೋದಾಗ ಬೇಕಾಗತ್ತಲ್ವ, ಅದಕ್ಕೆ ತೆಗೆದಿಟ್ಕೊಂಡಿರ್ತೀನಿ. ಇನ್ನು ತಲೆಗೆ ಹಾಕ್ಲಿಕ್ಕೆ ಎಷ್ಟು ಹಾಕಿದ್ರೂ ತೆಗ್ದು ತೆಗೆದು ಕೆಳಗಡೆ ಹಾಕ್ಬಿಡ್ತಾರೆ, ಅಂದರೆ ಕೈಯಲ್ಲಿ ಹಿಂಗೆ ಕಿತ್ಕೊಳ್ಳೋದು ಮಾಡ್ಬಿಡ್ತಾರೆ. ಇನ್ನು ಬೇಡ ಹಾಕೋದು ಬೇಡ ಹಂಗೆ ಇರೋಣ, ಇವಾಗ ಸ್ವಲ್ಪ ಬಿಸಿಲು ಅಂತ ಅಂದರೆ ಅವ್ರ ಕೈಯಲ್ಲೇ ಕೂದಲು ಕಿತ್ಕೊತಿರ್ತಾರೆ. ಹಿಂಗೆ ಟೈಟಾಗಿ ಹಿಂಗೆ ಇಟ್ಕೊಂಬಿಟ್ರೆ ನಮಗೆ ಬಿಡ್ಸೋಕ್ಕೆ ಆಗಲ್ಲ, ಅಷ್ಟು ಟೈಟಾಗಿ ಇಟ್ಕೊಂಡಿರ್ತಾರೆ. ನಂಗೆ ಅದೆಲ್ಲ ಸ್ವಲ್ಪ ಭಯ, ಹಾಗಾಗಿ ಒಂದು ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ. ಇನ್ನು ನನಗೆ ಒಂದು ಶಾಲು. ಇನ್ನು ಅಳುವಾಗ ಇದನ್ನ ಸ್ವಲ್ಪ ಹಿಂಗೆ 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 ಮಾಡಿದ್ರೆ ಸಾಕು, <laughs> ಸಮಾಧಾನ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಇದೊಂದು ಇಟ್ಕೊಂಡಿರ್ತೀನಿ, ಇರಲಿ ಏನಾದರೂ ಅಳು ಜಾಸ್ತಿ ಆದರೆ ಅಂತ. ಇನ್ನು ನನಗೆ ಸ್ವಲ್ಪ ವಾಟರ್ ಬಾಟ್ಲು ಇಷ್ಟು ತೊಗೊಂಡಿದ್ದೀನಿ. ಬ್ಯಾಗ್ ಫುಲ್ ತುಂಬೇ ಹೋಗ್ಬಿಡುತ್ತೆ, ಇನ್ನು ಹೋಗ್ತಾ ಹೋಗ್ತಾ ಬ್ಯಾಗೇ ದೊಡ್ಡ ತೊಗೊಳ್ಬೇಕು ಅಂತ ಅನಿಸುತ್ತೆ. ಇವತ್ತಿಗೆ ಸದ್ಯಕ್ಕೆ ಇಷ್ಟು ತೊಗೊಂಡಿರೋದು. ನಾ ಫೀಡಿಂಗ್ ಬಾಟ್ಲೆಲ್ಲ ಏನೂ ತೊಗೊಂಡಿಲ್ಲ, ಬೇಡ ಅಂತ ಇಷ್ಟು ಮಾತ್ರ ತೊಗೊಂಡಿದ್ದೀನಿ. ಇವಾಗ ನಾನು ರೆಡಿ ಆಗಬೇಕು, ರೆಡಿಯಾಗಿ ಹೊರಡೋದೇನೆ.
ಇನ್ನು ಆಗಲೇ ನನ್ನ ಪಾಪನ ಕೂಡ ರೆಡಿ ಮಾಡಿದ್ದೆ, ಆದರೂ ಕೂಡ ಅಪ್ಪು ಇನ್ನೊಂದು ಸಲ ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ಸ್ವಲ್ಪ ದಿನದಿಂದ ಅಪ್ಪು ಅಂತೂ ತುಂಬಾ ಓಡಾಡ್ತಾ ಇರ್ತಾರೆ, ಮನೆ ಕೆಲಸ ಅವ್ರ ಕೆಲಸ ಅಂತ. ಅದರಲ್ಲೂ ಕೂಡ ಅವ್ರ ಕೆಲಸ ಟ್ರಾವೆಲಿಂಗ್ ಆಗಿರೋದ್ರಿಂದ ಅವ್ರಿಗೆ Joint pain ಮತ್ತು knee pain ಇತ್ತು. ಅವರು ಅಂತ ಅಲ್ಲ, ಸುಮಾರು ಜನಕ್ಕೆ ಜಾಯಿಂಟ್ ಪೇನು ಮತ್ತು ಬಾಡಿ ಪೇನ್ ಅಂತ ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಸಾಮಾನ್ಯವಾಗಿ ಕೆಲವೊಬ್ಬರು ಕೆಲಸದ ಕಡೆ ಗಮನ ಜಾಸ್ತಿ ಕೊಟ್ಟು ಹೆಲ್ತ್ ಕಡೆ ಗಮನನ ಮರ್ತೇ ಬಿಡ್ತಾರೆ. ಈ ಥರ ಪೇನ್ ಏನಾದರೂ ಬಂದಾಗ ನಾರ್ಮಲ್ ಮೆಡಿಷನ್ ತೊಗೊಂಡು ಅದೇ ರೊಟೀನ್ ಮಾಡ್ಕೊಂಬಿಟ್ಟಿರ್ತಾರೆ. ಆದರೆ ಮೆಡಿಸನಿಂದ ತೊಂದರೆ ಆಗ್ಬೋದು ಅಂತೇಳಿ ಅಪ್ಪು ಆ ಥರ ಟ್ಯಾಬ್ಲೆಟ್ಸ್ನೆಲ್ಲ ತೊಗೊಳ್ಲಿಕ್ಕೆ ಹೋಗಲ್ಲ. ಅವರು ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಅಮೃತ್ ನೋನಿ ಅವರ ಆರ್ಥೋ ಪ್ಲಸ್ನ ತೊಗೊಳ್ತಾರೆ. ಇದನ್ನು ತಗೊಳ್ಳೋದು ಕೂಡ ತುಂಬಾ ಈಸಿ. ಒಂದು 15 ml ortho ಪ್ಲಸ್ಗೆ ಒಂದು 100 ml ಬೆಚ್ಚಗಿರೋ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಯೋದು ಅಷ್ಟೇ. ಇದನ್ನು ಪ್ರತಿದಿನ ತಗೊಳ್ಳೋದ್ರಿಂದ ತುಂಬಾ ಆ್ಯಕ್ಟಿವ್ ಆಗಿರ್ಬೋದು, ಹಾಗೆ ಎನರ್ಜೆಟಿಕ್ ಆಗಿ ಕೂಡ ಇರ್ಬೋದು.
ಈ ಅಮೃತ್ ನೋನಿ ಆರ್ಥೋ ಪ್ಲಸ್ಸಲ್ಲಿ 80% ನೋನಿ ಹಣ್ಣಿನ ರಸ ಇದ್ದು 20% ಆ್ಯಂಟಿ inflammatory herbs ಇರುತ್ತೆ. ಹಾಗೆ ಎರಾಂಡಮೂಲ ರಾಸ್ನ ಇರೋದ್ರಿಂದ ಮಂಡಿ ನೋವು, ಜಾಯಿಂಟ್ ಪೇನ್ಗೆ ಇದು ಬೆಸ್ಟು. ಹಾಗೆ ನಾವು ಇದನ್ನು ಬಿಡದೆ 2 ತಿಂಗಳು ಯೂಸ್ ಮಾಡ್ತಾ ಬಂದರೆ ನಮಗೊಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಕೂಡ ಸಿಗುತ್ತೆ. ಹಾಗೆ ಅಮೃತ್ ನೋನಿ ಆರ್ಥೋ ಪ್ಲಸ್ ಬಂದು ಹ್ಯೂಮನ್ ಕ್ಲಿನಿಕಲಿ ಟ್ರಯಲ್ನ ಪಾಸ್ ಮಾಡಿದ್ದು 100% ಸೇಫ್ ಆಗಿರುತ್ತೆ. ಹಾಗೆ ಇದು 100% ಆಯುರ್ವೇದಿಕ್ ಕೂಡ. ಅದಲ್ಲದೆ ಇದನ್ನು ನಮ್ಮ ಕರ್ನಾಟಕದ ಶಿವಮೊಗ್ಗದಲ್ಲೇ ತಯಾರು ಮಾಡೋದು.
ಇನ್ನು ಸ್ಕ್ರೀನ್ ಮೇಲೆ ನಾನು ಡಾಕ್ಟರ್ ನಂಬರ್ ಕೂಡ ಕೊಟ್ಟಿರ್ತೀನಿ. ತುಂಬ ಜನರಿಗೆ ಮಂಡಿ ನೋವು, ಮಸಲ್ಸ್ ಪೇನು, ಸುಸ್ತು, Joint pain ಆಗ್ತಾ ಇರುತ್ತೆ. ಈ ಅಮೃತ್ ನೋನಿ ಆರ್ಥೋ ಪ್ಲಸ್ ತಗೊಳ್ಳೋದ್ರಿಂದ ತುಂಬ ಹಳೆ ನೋವಿದ್ರೂ ಕೂಡ ಬೇಗನೆ ಕಡಿಮೆ ಆಗುತ್ತೆ. ಹಾಗೆ ಇಮ್ಯುನಿಟಿನ ಬೂಸ್ಟ್ ಮಾಡಿ ಫುಲ್ ಡೇ ಆ್ಯಕ್ಟಿವ್ ಆಗಿರಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಯಾರಿಗಾದ್ರೂ ಆರ್ಥೋ ರಿಲೇಟೆಡ್ ಅಥವಾ ಯಾವುದೇ ಹೆಲ್ತ್ ಇಶ್ಯೂ ಇದ್ದರೂ ಡಾಕ್ಟರ್ಗೆ ಕಾಲ್ ಮಾಡಿ ಕನ್ಸಲ್ಟೇಷನ್ನ ಪಡ್ಕೊಳ್ಬೋದು. ಇನ್ನಿವಾಗ ನಾವು ಕೂಡ ಹೊರಡ್ತಾ ಇದ್ದೀವಿ. ತುಂಬ ದೂರ ಏನೂ ಇಲ್ಲ, ನಮ್ಮ ಮನೆಯಿಂದ ಒಂದು 15ರಿಂದ 20 ನಿಮಿಷ ಆಗುತ್ತೆ ಅಷ್ಟೇ ಸ್ಟುಡಿಯೋಗೆ. ಅಪ್ಪು ಫ್ರೆಂಡ್ ಅವ್ರದ್ದೇನೆ, ನಮ್ಮದು ಸ್ಟುಡಿಯೋ ಇರೋದ್ರಿಂದ ಅಪ್ಪುಗೆ ಸುಮಾರು ಜನ ಸ್ಟುಡಿಯೋದವರು ಪರಿಚಯ ಇದ್ದಾರೆ. ಹಾಗಾಗಿ ಅವ್ರ ಫ್ರೆಂಡ್ ಸ್ಟುಡಿಯೋಗೆ ಇವತ್ತು ಹೋಗ್ತಾ ಇದ್ದೀವಿ. ಇವರು ಮೊದಲು ಬೇರೆ ಕಡೆ ಸ್ಟುಡಿಯೋ ಓಪನ್ ಮಾಡಿದರು, ಇತ್ತೀಚೆಗೆ ಈ ಕಡೆ ಓಪನ್ ಮಾಡಿರೋದು. ಸ್ಟುಡಿಯೋ ನೇಮ್ ಬಂದು ಬೇಬಿ ವಿಂಗ್ ಸ್ಟುಡಿಯೋ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿತಾರೆ ಇವರು. ಅಪ್ಪು ಮೊದಲಿಂದನೂ ಹೇಳ್ತಿದ್ರು, ನ್ಯೂ ಬರ್ನ್ ಬೇಬೀಸ್ ಫೋಟೋಸ್ ಎಲ್ಲ ಅಲ್ಲೇ ತೆಗೆಸ್ಬೇಕು, ಚೆನ್ನಾಗಿ ತೆಗಿತಾರೆ ಅವರು ಅಂತ. ಹಾಗಾಗಿ ಇವತ್ತು ಅಲ್ಲಿಗೆ ಬಂದ್ವಿ. ಇನ್ನು ಹೋದ ಕೂಡಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ಅಂದರೆ ಯಾವ್ಯಾವ ಥರ ಫೋಟೋಸ್ ಬೇಕು ಅಂತ ಹೇಳಿ ಡಿಸ್ಕಸ್ ಮಾಡಿ, ಇವಾಗ ನಾನು ಕೆಲವೊಂದಿಷ್ಟು ಫೋಟೋಸ್ನೆಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಇದೇ ಥೀಮಲ್ಲಿ ಬೇಕು, ಈ ಥರ ಥೀಮಲ್ಲಿ ಬೇಕು ಅಂತ ಅಪ್ಪು ಮೊದಲೇ ಹೇಳಿದರು. ಅಲ್ಲಿ ಸುಮಾರಷ್ಟು Themes ಇರುತ್ತೆ, ನಿನಗೇನಾದ್ರೂ ಬೇರೆ ಬೇಕು ಅನ್ನೋಂಗಿದ್ರೆ ಆ ಫೋಟೋಸ್ ಎಲ್ಲ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊ, ಅಲ್ಲಿ ಹೋಗಿ ತೋರಿಸಿದ್ರೆ ಅದೇ ಥರ ಅವರು ಮಾಡಿಕೊಡ್ತಾರೆ ಅಂತ ಹೇಳಿ. ನಮಗೂ ಒಂದು ಆಸೆ ಇರುತ್ತಲ್ವ, ಪಾಪುದು ಈ ಥರ ತೆಗೆಸ್ಬೇಕು, ಆ ಥರ ತೆಗೆಸ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಕೂಡ ಒಂದಿಷ್ಟು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಅವ್ರಿಗೆ ತೋರಿಸ್ದೆ. ಓಕೆ, ಆ ಥರ ಮಾಡಿಕೊಡ್ತೀವಿ ಅಂತ ಅಂದರು. ಅದಲ್ಲದೆ ಅವರು ಈಗಾಗಲೇ ತೆಗೆದಿರ್ತಾರೆ ನೋಡಿ ಫೋಟೋಸು, ಅದನ್ನೆಲ್ಲ ಇವಾಗ ನನಗೆ ತೋರಿಸ್ತಾ ಇದ್ದಾರೆ. ಅಲ್ಲಿ ಅವ್ರು ತೆಗೆದಿದ್ರಲ್ಲ ಆ ಫೋಟೋಸ್ಗಳು ಕೂಡ ಇನ್ನೂ ಚೆನ್ನಾಗಿದ್ದು. ಎಲ್ಲ Themes ನಂಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ಅದಕ್ಕೆ ನಾನು ಅಪ್ಪುಗೆ ಹೇಳ್ತಾ ಇದ್ದೆ, ಅಯ್ಯೋ ಇದ್ರಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಪ್ಪು, ಕನ್ಫ್ಯೂಸ್ ಆಗ್ತದೆ, ಎಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ. ಈ ಕಡೆ ನೀವು ನೋಡ್ತಿರ್ಬೋದು ಬ್ಯಾಕ್ ಡ್ರಾಪ್ಸ್ ಎಲ್ಲ ಆಗಲೇ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಏನಂದರೆ ನಾವು ಪುಟ್ಟ ಮಗುನ ಕರ್ಕೊಂಡು ಹೋಗಿರ್ತೀವಿ, ನಾವು ಹೋದ್ಮೇಲೆ ಅವರು ರೆಡಿ ಮಾಡ್ತಾ ಕೂತ್ರೆ ತಡ ಆಗಿಬಿಡುತ್ತೆ. ಮಕ್ಕಳು ಸ್ವಲ್ಪ ಹೊತ್ತು ಸಮಯ ಹೋಗ್ತಿದ್ದಂಗೆನೇ ಇರಿಟೇಟ್ ಆಗ್ತಾ ಇರ್ತಾರೆ, ಅವರು ಅನ್ಕಂಫರ್ಟಬಲ್ ಫೀಲ್ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಅವರು ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡ್ದೇ ನಾವಿವತ್ತು ಬರ್ತೀವಿ ಅಂದರೆ ಕೆಲವೊಂದಿಷ್ಟು ಬ್ಯಾಕ್ ಡ್ರಾಪ್ಸ್ನೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಇನ್ನು ಅದು ಬೇಡ ನಮಗೆ ಬೇರೆ ಬೇಕು ಅಂದರೆ ಪಟ್ ಅಂತ ಹಂಗೆ ಅಲ್ಲೇ ಚೇಂಜ್ ಮಾಡಿಬಿಡ್ತಾರೆ. ಇನ್ನು ಇವಾಗ ಈ ಕಡೆ ಪಾಪುನ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನಾವು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದು, ಅಷ್ಟರಲ್ಲಿ ಪಾಪುನ ಇಸ್ಕೊಂಡು ಇವರು ರೆಡಿ ಮಾಡಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ನ್ಯೂ ಬರ್ನ್ ಬೇಬಿಗಂತೂ ಸುಮಾರಷ್ಟು ಬಟ್ಟೆಗಳಿದ್ವು. ಹಾಗೆ ದೊಡ್ಡ ದೊಡ್ಡ ಮಕ್ಕಳು ಇರ್ತಾರಲ್ವ, ಅಂದರೆ 1 ವರ್ಷದ 2 ವರ್ಷದ ಮಕ್ಕಳೆಲ್ಲ, ಎಲ್ಲ ಮಕ್ಳಿಗೂ ಕೂಡ ಬಟ್ಟೆಗಳೆಲ್ಲ ರೆಡಿ ಇರುತ್ತೆ. ಅದ್ರ ಜೊತೆಗೆ ಕೆಲವೊಬ್ರಿಗೆ ಮಗು ಜೊತೆ ತಾಯಿ ತಂದೆನೂ ಕೂಡ ಫೋಟೋಸ್ ತೆಗೆಸ್ಕೊಳ್ಬೇಕು ಅಂತ ಆಸೆ ಇರುತ್ತೆ ಅಲ್ವಾ, ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಗೌನ್ಸು ಮತ್ತು ಸೂಟು ಇದೆಲ್ಲನೂ ಕೂಡ ಇಟ್ಟಿರ್ತಾರೆ. ಸುಮಾರಷ್ಟು ಕಲೆಕ್ಷನ್ಸ್ ಇತ್ತು, ಎಲ್ಲನೂ ಕೂಡ ನೋಡ್ತಾ ಇದ್ವಿ. ಇನ್ನು ಈ ಕಡೆ ನಾನು ಫೋಟೋಸ್ನೆಲ್ಲ ಇಟ್ಕೊಂಡಿದ್ನಲ್ವ, ಅದನ್ನ ನೋಡಿ ಅಪ್ಪು ಕೇಳ್ತಾಯಿದ್ರು, ಇನ್ನೂ ಏನು ನೋಡ್ತಾ ಇದೀಯಾ ಅಂತ.
ಏನೋ ಹುಡುಕ್ತಾ ಇದೆಯಾ?
ಅದೇ ಫೋಟೋದು.
ಹ್ಞೂ
ಫುಲ್ ಕವರ್ ಆಗ್ಬಿಟ್ಟು.
ಹ್ಞೂ ಇವಾಗ ಈ ಥರ ಬರುತ್ತೆ ಇವಾಗ.
ಹ್ಞೂ.
ಇಲ್ಲ.
ಹ್ಞೂ, ಅದೇ ಸೇಮ್ ಬರುತ್ತೆ.
ಅದಲ್ಲ, ಇದು ಬಿಟ್ಟು ಫುಲ್ ಕವರ್ ಆಗ್ಬಿಟ್ಟು.
ನಾಮ ಎಲ್ಲ ಮ್ಯಾನ್ಯಲಾಗಿ ಇಕ್ತಿರ್ದ.
ಹಾಂ, ಅದಾಕಿಸ್ರು.
ಅಲ್ಲಿ ರೆಡಿ ಆದ ನಿನ್ನ ಮಗ.
ಕಟ್ಟು.
ಟೂ ಟೈಟಾಗಿ ಎಕ್ಸ್ಪ್ಯಾಂಡ್.
ಹ್ಞೂ
ಇನ್ನೊಂದು
ಹ್ಞೂ ಹ್ಞೂ ನಿನಗೇನೆ.
ಇದು ಸುತ್ತಿರೋದು, ಸುತ್ತಿರೋದಿತ್ತು.
ಬಿಡು, ಅಷ್ಟೇ ಸಾಕು ಸಾಕು.
ಹಾಂ, ಸಾಕು.
ಜಾಸ್ತಿ ಟೈಟ್ ಬೇಡ.
ಲೂಸ್ ಇದೆ, ಲೂಸ್ ಇದೆ.
ಇಲ್ಲ ಇಲ್ಲ, ಅದು ಎಕ್ಸ್ಪೆಂಡ್ ಆಗುತ್ತೆ.
ಬಸ್ ಇಲ್ಲ.
ಯಾವ?
ಇನ್ನು ಪಾಪಗೆ ಬಟ್ಟೆನ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಪಾಪುನೂ ಅಷ್ಟೇ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅವರು. ಇವಾಗ ಎಳೆ ಮಕ್ಕಳಂದರೆ ನಮಗೊಂಥರ ಭಯ ಇರುತ್ತೆ, ಹೆಂಗೆ ಎತ್ಕೊತಾರೋ ಹೆಂಗೆ ಬಟ್ಟೆನೆಲ್ಲ ಹಾಕ್ತಾರೋ ಅಂತ ಹೇಳ್ಬಿಟ್ಟು. ಆದರೆ ಅವ್ರು ನೋಡಿದಾಗ ನನಗೆ ಆ ಥರ ಭಯನೇ ಆಗಲಿಲ್ಲ. ಯಾಕಂದರೆ ಅವ್ರು ಅಷ್ಟು ನೀಟಾಗಿ ಮಗುನ ಇಟ್ಕೊಂಡು ಕಾಲ ಮೇಲೆ ಮಲಗಿಸ್ಕೊಂಡು ಏನಾದರೂ ಸ್ವಲ್ಪ ಅಳ್ತಾ ಇದ್ದಾರೆ ಅಂತ ಅಂದಾಗ ಸಮಾಧಾನ ಮಾಡಿಕೊಂಡು ಆರಾಮಾಗಿ ಬಟ್ಟೆನ ಹಾಕಿದ್ರು. ಟೈಮ್ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಗಲಿಬಿಲಿಲೆಲ್ಲ ಏನೂ ಆಗ್ತಾ ಇರಲಿಲ್ಲ. ಅದು ನಮಗೆ ತುಂಬಾ ಇಷ್ಟ ಆಯಿತು. ಭಯ ಅಂತ ಅನ್ನಿಸ್ಲಿಲ್ಲ, ನೀಟಾಗಿ ಮಗುನ ಹ್ಯಾಂಡಲ್ ಮಾಡ್ತಾರೆ ಅಂತ ಅನ್ನಿಸ್ತು. ಇನ್ನು ನಮ್ಮ ಪಾಪುನೂ ಕೂಡ ಆರಾಮಾಗಿ ಮಲ್ಕೊಂಡಿದ್ರು. ಸಾಮಾನ್ಯವಾಗಿ ಮಕ್ಕಳು ದಿನದಲ್ಲಿ 18 ಗಂಟೆಗಳ ಕಾಲ ನಿದ್ರೆ ಮಾಡ್ತಾರಂತೆ. ಅದು ಯಾವ ಟೈಮ್ ಅಂತ ಹೇಳಿ ನಮಗೆ ಗೊತ್ತಾಗಲ್ಲ ಅಷ್ಟೇ. ಒಂದೊಂದು ದಿನ ಒಂದೊಂದು ಥರ ನಿದ್ದೆ ಇರುತ್ತೆ ಅವ್ರದ್ದು. ಕೆಲವು ಮಕ್ಳು ಏನು ಗೊತ್ತಾ, ಹಗಲೊತ್ತು ತುಂಬ ಚೆಂದ ನಿದ್ದೆ ಮಾಡ್ತಾರೆ, ರಾತ್ರಿ ಮಾಡಲ್ಲ. ಕೆಲವು ಮಕ್ಕಳು ನೈಟ್ ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಹಗಲೊತ್ತು ಮಾಡಲ್ಲ. ನಮ್ಮ ಪಾಪು ಹೆಂಗೆ ಅಂದರೆ ಹಗಲೆಲ್ಲ ಅವ್ರಿಗೆ ಒಳ್ಳೆ ನಿದ್ದೆ ಬರುತ್ತೆ, ನೈಟ್ ಮಾತ್ರ ನಿದ್ದೆ ಬರಲ್ಲ. ಇವಾಗಂತೂ ಅವ್ರಿಗೊಂದು ಒಳ್ಳೆ ನಿದ್ದೆ ಟೈಮ್ ಅಲ್ವಾ, ಹಾಗಾಗಿ ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ರು. ಒಟ್ಟಿನಲ್ಲಿ ಆ ಮಕ್ಕಳು ದಿನದಲ್ಲಿ 18 ಗಂಟೆಗಳ ಕಾಲ ನಿದ್ದೆನ ಹೆಂಗೋ ಒಟ್ನಲ್ಲಿ ಕಳ್ಕೊಂಡ್ಬಿಟ್ಟಿರ್ತಾರೆ, ಆದರೆ ನಮಗದು ಗೊತ್ತಾಗಿರಲ್ಲ ಅಷ್ಟೇ. ಇನ್ನು ಇವಾಗ ಅವರು ಮಲಗಿರುವಾಗಲೇ ರೆಡಿಯೆಲ್ಲ ಮಾಡಿಬಿಟ್ರಲ್ಲ, ಇನ್ನು ಪಟ ಪಟ ಅಂತ ಫೋಟೋಸ್ನೆಲ್ಲ ಕ್ಲಿಕ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫೋಟೋಸ್ ತೆಗಿಲಿಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಮೊದಲು ಈ ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಅಂದರೆ ಯೆಲ್ಲೋ ಕಲರ್ ಚೆನ್ನಾಗಿರುತ್ತೆ ನಾನು ಅಂದ್ಕೊಂಡಿರೋ ಥೀಮ್ಗೆ ಅಂತ ಹೇಳ್ಬಿಟ್ಟು. ನನಗೆ ಕೃಷ್ಣನ ಥೀಮಲ್ಲಿ ಫಸ್ಟು ತೆಗೆಸ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಇತ್ತು. ಹಾಗಾಗಿ ಪಿಕಾಕ್ದು ಫೆದರ್ ಬರುತ್ತಲ್ವ, ಅದನ್ನು ಹಿಂದೆ ಹಾಕಿ ಅದ್ರ ಮುಂದೆ ಪಾಪು ಇರೋ ಥರ ಒಂದು ಬೇಕಿತ್ತು ಫೋಟೋ. ಅದನ್ನು ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ, ತುಂಬಾ ಚೆನ್ನಾಗಿತ್ತು. ಆ ಥರ ಹೇಳ್ದಾಗ ಅವರು ಅದೇ ಥರ ರೆಡಿ ಮಾಡ್ತಾಯಿದ್ದಾರೆ ನೋಡಿ. ನಾವು ಯಾವ ಥರ ಫೋಟೋ ತೋರಿಸ್ತೀವಲ್ಲ ಅದೇ ಥರ ಅವರು ಮಾಡ್ತಾರೆ, ಸ್ವಲ್ಪ ಕೂಡ ವ್ಯತ್ಯಾಸ ಇರಲ್ಲ. ಅಲ್ಲಿ ಒಂದು ಫ್ಲೂಟ್ ಒಂದು ಸಿಗ್ತಾ ಇರಲಿಲ್ಲ, ಪುಟ್ಟ ಫ್ಲೂಟ್ ಸಿಕ್ಕಿತ್ತು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಹುಡುಕಿ ದೊಡ್ಡ ಫ್ಲೂಟೇ ಬೇಕು ಅಂತ ಹೇಳ್ಬಿಟ್ಟು ಅದೇ ಥರ ಫ್ಲೂಟ್ನ ತೊಗೊಂಡು ಬಂದಿಟ್ಟು ಇವಾಗ ಕ್ಲಿಕ್ ಮಾಡ್ತಾ ಇದ್ದಾರೆ. ಇನ್ನು ಅಪ್ಪನೂ ಕೂಡ ಸ್ವಲ್ಪ ವಿಡಿಯೋಸ್ ಮಾಡ್ಕೊತಾ ಇದ್ರು. ಆರಾಮಾಗಿ ನಿದ್ದೆ ಮಾಡ್ತಾಯಿದ್ರಲ್ವ, ಒಂಥರ ಕ್ಯೂಟಾಗಿ ಬೇರೆ ಕಾಣಿಸ್ತಾ ಇದ್ರು. ಫೋಟೋಸ್ ಜೊತೆಗೆ ಸ್ವಲ್ಪ ವಿಡಿಯೋಸು ಇರಲಿ ಅಂತೇಳಿ ಅಪ್ಪು ಆರಾಮಾಗಿ ಅವ್ರು ವಿಡಿಯೋ ಮಾಡ್ಕೊತಾ ಇದ್ದಾರೆ. ಇನ್ನು ನಾನು ಈ ಕಡೆ ಪಾಪುನ ಸ್ಮೈಲ್ ಮಾಡಿಸ್ಲಿಕ್ಕೆಲ್ಲ ಟ್ರೈ ಮಾಡ್ತಾಯಿದ್ದೆ, ಹಾಗೆ ಸ್ವಲ್ಪ ತುಟಿನ ಮೇಲ್ ಮಾಡ್ತಾಯಿದ್ದೆ. ಅಂದರೆ ಎಲ್ಲ ಫೋಟೋಸು ಒಂದೇ ಥರ ಇದ್ದರೆ ನೋಡಲಿಕ್ಕೆ ಏನು ಚೆನ್ನಾಗಿರಲ್ಲ, ಒಂದೊಂದು ಫೋಟೋಸು ಒಂದೊಂದು ಥರ ಇರಲಿ ಅಂತ. ನಾನು ಈ ಥರ ತುಟಿ ಮೇಲ್ ಮಾಡ್ತಿದ್ನಲ್ವ, ಅದಕ್ಕೆ ಅಪ್ಪು ಬೇಡ ಅಂತಿದ್ರು, ಚೆನ್ನಾಗಿ ಕಾಣಲ್ಲ ಅಂತ. ನಾನು ಇರಲಿ ಒಂದು ಫೋಟೋ ಎಲ್ಲ ಥರನೂ ಇರಬೇಕು ಅಂತ ಹೇಳ್ಬಿಟ್ಟು ಆ ಥರ ಒಂದು ಫೋಟೋನ ಕ್ಲಿಕ್ ಮಾಡಿಸ್ದೆ. ಈ ಥೀಮಲ್ಲಿ ತೆಗ್ದಿದ್ದ ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದ್ವು. ನನಗೆ ಎಲ್ಲ ಫೋಟೋಸು ಇಷ್ಟ ಆಗಿಬಿಡ್ತು. ಅದು ಒಂದು ಫೋಟೋಸೂ ಬೇಡ ಅಂತ ಹೇಳಲಿಕ್ಕೆ ಮನಸ್ಸೇ ಆಗಲಿಲ್ಲ. ಕೆಲವೊಂದು ಫೋಟೋಸ್ನ ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ನಿಮ್ಗೆ ಯಾವ ಫೋಟೋ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ಹೇಳಿ. ಇನ್ನು ಅದೇ ಕಾಸ್ಟ್ಯೂಮಲ್ಲಿ ಪಾಪು ಜೊತೆ ನನ್ನ ಮತ್ತು ಅಪ್ಪು ಫೋಟೋಸ್ನು ಕೂಡ ಕ್ಲಿಕ್ ಮಾಡ್ತಾ ಇದ್ದಾರೆ. ನಾವು ನಮ್ಮ ತೆಗೆಸ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿರಲಿಲ್ಲ, ಬರೀ ಪಾಪದ ಮಾತ್ರ ತೆಗೆಸ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ದು. ಹಾಗಾಗಿ ನಾನು ಕೈದು ಮಾತ್ರ ತೆಗೀರಿ, ನಮ್ಮದು ಫೋಟೋಸ್ ಏನು ಬೇಡ ಅಂತ ಹೇಳ್ತಾ ಇದ್ದೆ. ಆದರೂ ಅವರು ಇಲ್ಲ ಇರಲಿ, ಒಂದು ಮೆಮೊರೇಬಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಒಂದು ನಾಲ್ಕೈದು ತೆಗಿತೀನಿ ಅಂತ ಹೇಳ್ಬಿಟ್ಟು ನಮ್ಮದು ಕೂಡ ಕ್ಲಿಕ್ ಮಾಡಿದ್ರು.
ಕಣ್ಬಿಡವ, ಯಾರೋ ಫೋಟೋ ತೆಗಿತಾರ ನೋಡು, ಕಣ್ಬಿಡು ಕಣ್ಬಿಡವ. ಮಾಮ ಫೋಟೋ ತೆಗಿತೈತೆ ನೋಡು, ಕಣ್ಬಿಡು.
ಮುಖಕ್ಕೆ ಸುಮ್ಮನೆ
ಫೋಟೋ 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 ತೆಗಿತಾ ಇರೋರು ಯಾರು ನೋಡು, ನಿಂದು ನೋಡು.
ಹಾಕು.
ಇವತ್ತು ಎಷ್ಟು ಚಂದ ನಿದ್ದೆ ಮಾಡ್ತಿರೋದಲ್ವಾ?
ಒಳ್ಳೆ ಕೆಲಸ, ಹಂಗೆ ಇರ್ಬಿಡು.
ಹಂಗಿದ್ದು ಬಿಟ್ಬಿಡು.
ಹಾಂ ಬಿಡು ಬಿಡು, ಕಣ್ಬಿಡು, ಒಂದೇ ಒಂದು ಸಲ ಬಿಡು.
ಒಂದೇ ಒಂದು ಕಣ್ಬಿಡು ಕಂದ.
ಚೂರು ಡಲ್ ಮಾಡ್ಕೊ, ಡಲ್ ಮಾಡ್ಕೊ.
ಪ್ಯಾಂಪರ್ಸ್ ತೆಗಿಬೇಕು, ಕಣ್ಬಿಡು. ಹಾಂ
ಅದು ಬೇರೆ ಅಭ್ಯಾಸ.
ಹಂಗೆ ಇರು, ಕಳಿತು ಕಿವಿ.
ತಲೆಗೆ ಇನ್ನೊಂದು ಸ್ವಲ್ಪ ಮೇಲೆ ಹಾಕ್ತೀಯ ನೋಡು.
ಹ್ಞೂ ಹ್ಞೂ ಬಿಡು ಹಂಗೆ.
ಕಣ್ಬಿಡ್ತೀನಿ, ಒಂಚೂರು ತುಟಿ ಇದು ಮಾಡಿ.
ತುಟಿ ಒಳಕಾಕು.
ಓಕೆನಾ?
ಹಾಂ.
ಹ್ಞೂ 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 ಯಾರಿಗೆ ಕೊಡ್ತಾ ಇದೆಯಾ ಮುತ್ತು?
ಓಕೆ ಮಾಡಿದ್ರಲ್ಲ ಕ್ಯಾಮ್ರಾಗೆ.
ಬಿಟ್ಟ ಬಿಟ್ಟ ಕಣ್ಬಿಟ್ಟ.
ಒಂದೇ ಒಂದ್ಸಲ ಕಣ್ಬಿಡಿ ಕಂದ.
ಅಪ್ಪುಗೇನೆಂದರೆ ಆ ಥೀಮಲ್ಲಿ ಒಂದೇ ಒಂದು ಕಣ್ಣು ಬಿಟ್ಟಿರೋ ಫೋಟೋ ಬೇಕಿತ್ತು. ಅಲ್ಲೂ ಅವರು ಎಚ್ಚರ ಆಗಲಿಲ್ಲ, ಚಂದ ನಿದ್ದೆ ಮಾಡ್ತಾಯಿದ್ರು. ನಿದ್ದೆ ಟೈಮ್ ಅಲ್ವಾ ಅವ್ರದ್ದು, ಹಂಗಾಗಿ ಇನ್ನು ನಮ್ಮ ಜೊತೆನಾದರೂ ಒಂದಿರಲಿ ಅಂತ ಆವಾಗಲೂ ಟ್ರೈ ಮಾಡ್ತಾಯಿದ್ರು, ಆದರೂ ಕೂಡ ಕಣ್ಣು ಬಿಡಲಿಲ್ಲ. ನಿದ್ರೆ ಮಾಡ್ತಿರೋ ಫೋಟೋಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಕಣ್ಣು ಬಿಟ್ಟಿಲ್ಲ ಅಂದರೂ ಕೂಡ ನಮಗೇನು ಬೇಜಾರಿಲ್ಲ, ಆದರೆ ಅಪ್ಪಗೆ ಒಂದೇ ಒಂದು ಕಣ್ಣು ಬಿಟ್ಟಿರೋ ಫೋಟೋ ಬೇಕಿತ್ತು ಅಂತ ಎಲ್ಲ ಹೇಳ್ತಾಯಿದ್ರು. ಇನ್ನು ಬೇರೆ ಥೀಮಲ್ಲಿ ಫೋಟೋಸ್ನ ಕ್ಲಿಕ್ ಮಾಡಲಿಕ್ಕೆ ಇವಾಗ ರೆಡಿ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಬ್ರೇಕ್ ಕೊಟ್ಟರು, ಪಾಪುಗೂ ಕೂಡ ಇರಿಟೇಟ್ ಆಗಬಾರ್ದಲ್ವ, ಅವ್ರನ್ನೂ ಕೂಡ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ನಮ್ಮ ಕೈಯಲ್ಲಿ ಕೊಟ್ಟು ಸಮಾಧಾನ ಮಾಡ್ಲಿಕ್ಕೆ ಬಿಟ್ಬಿಟ್ಟು ಇನ್ನು ಅವರು ಬೇರೆ ಥೀಮ್ನ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಈ ಕಡೆ ನೋಡಿ ಪಾಪುಗೆ ಇನ್ನೊಂದು ಡ್ರೆಸ್ ಹಾಕಿ ರೆಡಿ ಮಾಡೇ ಬಿಟ್ಟರು. ಇದೇನು ಗೊತ್ತಾ, ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಇದು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿಬಿಡ್ತು. ಅವರು 3 ಕಲರ್ ಬಟ್ಟೆನ ಹಾಕಿಬಿಟ್ಟು ರೆಡಿ ಮಾಡಿದ್ದು. ನಾನು ಅದನ್ನೇ ಹೇಳ್ತಿದ್ದೆ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು, ಫೋಟೋಸಲ್ಲಂತೂ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ ಹೇಳಿ. ಅದೇ ಥರ ಫೋಟೋಸ್ ಕೂಡ ತುಂಬಾ ಚೆನ್ನಾಗಿ ಬಂತು. ಅಪ್ಪುಗೂ ಕೂಡ ಇದು ತುಂಬ ಇಷ್ಟ ಆಗಿಬಿಟ್ಟು ಅವರು ಸುಮಾರಷ್ಟು ವಿಡಿಯೋಸ್ಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಇದು ಚೆನ್ನಾಗಿದೆ, ಇದ್ರಲ್ಲಿ ಸ್ವಲ್ಪ ಜಾಸ್ತಿ ವಿಡಿಯೋಸ್ ಮಾಡಿ ಸೇವ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಅಂತ ಹೇಳಿ. ಏನಂದರೆ ಪುಟ್ಟ ಮಕ್ಳದೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅವರು ದೊಡ್ಡೋರಾದಮೇಲೆ ಆ ಫೋಟೋಸು ವಿಡಿಯೋಸ್ ನೋಡಿದಾಗ ತುಂಬ ಖುಷಿ ಪಡ್ತಾರೆ. ಆ ಖುಷಿ ನೋಡ್ಲಿಕ್ಕೆ ನಮಗೆ ಖುಷಿ ಆಗುತ್ತೆ. ನೀವು ಅಂದ್ಕೊಳ್ಬೋದು, ಪುಟಾಣಿ ಪಾಪುನ ಕರ್ಕೊಂಡು ಫೋಟೋಶೂಟ್ ಮಾಡಿಸ್ತಿದ್ದೀರಲ್ಲ ಶಿಲ್ಪ, ಇದು ಬೇಡವಾಗಿತ್ತು ಅಂತ. ಏನಂದರೆ ಅದೆಲ್ಲ ಒಂದು ಮೆಮೊರೀಸ್ ಆಯಿತಾ. ಇವಾಗ ನೋಡಿ, ನಾವು ಇವಾಗ ದೊಡ್ಡವರಾಗಿದ್ದೀವಿ, ನಮ್ಮದು ಏನಾದ್ರೂ ಚಿಕ್ಕ ಮಗು ಫೋಟೋ ಸಿಕ್ಬಿಟ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ. ಅದರಲ್ಲೂ ಕೂಡ ನಾವು ಕೇಳ್ತಾ ಇರ್ತೀವಿ, ಅಮ್ಮ ಇದನ್ನೆಲ್ಲೋಗಿ ತೆಗ್ಸಿದ್ರಿ, ನಾ ಇದು ಈ ಡ್ರೆಸ್ ಎಲ್ಲಿ ತಂದಿದ್ರಿ ಅಂತೇಳಿ, ನಾನು ಎಷ್ಟು ಕ್ಯೂಟಾಗಿದ್ದೀನಿ ಅಂತ ಹೇಳ್ಬಿಟ್ಟು ನಮಗೆ ಅನ್ನಿಸ್ತಾ ಇರುತ್ತೆ. ಈಗ ನನಗೂ ಹಂಗೇನೆ, ನಂದೇನಾದರೂ ಹಳೆ ಫೋಟೋಸ್ ಎಲ್ಲ ನೋಡ್ತಾ ಇದ್ದರೆ ಖುಷಿ ಆಗ್ತಿರುತ್ತೆ, ಓ ನಾನು ಅವಾಗ ಹಂಗಿದ್ನಾ ಅಂತ ಹೇಳ್ಬಿಟ್ಟು. ಅದೇ ಥರ ನಮ್ಮ ಮಕ್ಳಿಗೂ ಕೂಡ ಒಂದು ಖುಷಿ ಇರಬೇಕಲ್ವಾ, ಅದಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಈ ಥರ ಫೋಟೋಶೂಟ್ ಮಾಡ್ಸೋಣ ಅಂತ. ಆಮೇಲೆ ಇನ್ನೊಂದೇನು ಗೊತ್ತಾ, ಸುಮಾರು ಜನಕ್ಕೆ ಈ ಥರ ಪಾಪು ಫೋಟೋಸ್ನೆಲ್ಲ ತೆಗೆಸ್ಬೇಕು ಅಂತ ಹೇಳಿ ಆಸೆ ಇರುತ್ತೆ, ಆದರೆ ಅವರು ಭಯ ಪಟ್ಕೊಳ್ತಾ ಇರ್ತಾರೆ. ಏನಂದರೆ ಅಲ್ಲಿ ಫ್ಲ್ಯಾಶ್ನೆಲ್ಲ ಯೂಸ್ ಮಾಡ್ತಾರೇನೋ, ಅದರಿಂದ ಮಗುಗೇನಾದ್ರು ತೊಂದರೆ ಆಗುತ್ತೇನೋ ಅಂತ ಭಯ ಪಟ್ಕೊಂಡೇನೆ ಫೋಟೋಸ್ನ ತೆಗೆಸ್ಲಿಕ್ಕೆ ಹೋಗಲ್ಲ. ಏನು ಗೊತ್ತಾ, ಆ ಮಗು ಫೋಟೋಸ್ ತೆಗಿಸ್ತಾ ಇದ್ದಾರೆ ಅಂತ ಅಂದರೆ ಯಾರೂ ಕೂಡ ಫ್ಲ್ಯಾಶ್ನ ಯೂಸ್ ಮಾಡಲ್ಲ. ಫ್ಲ್ಯಾಶ್ ಬದಲು ಒಂದು ಸಾಫ್ಟ್ ಬಾಕ್ಸ್ ಅಂತ ಇರುತ್ತೆ, ಅದನ್ನು ಯೂಸ್ ಮಾಡಿಕೊಂಡು ಫೋಟೋಸ್ನ ತೆಗೆಯುವಂಥದ್ದು. ಸಾಫ್ಟ್ ಬಾಕ್ಸ್ ಅಂದರೆ ಈಗ ನಾವು ಮನೇಲಿ ಲೈಟೆಲ್ಲ ಹಾಕ್ತೀವಲ್ವ, ಸೇಮ್ ಅದೇ ಥರ ಅದು ಒಂದು ಲೈಟ್ ಅಷ್ಟೇ. ಅದರಿಂದ ಮಗುಗೇನು ತೊಂದರೆ ಆಗಲ್ಲ, ಆರಾಮಾಗಿ ನಾವು ಭಯ ಪಟ್ಕೊಳ್ದೇನೆ ಫೋಟೋಸ್ನೆಲ್ಲ ತೆಗೆಸ್ಬೋದು. ಇನ್ನು ಇಲ್ಲೂ ಕೂಡ ಅಷ್ಟೇ, ಯಾವುದೇ ಥರ ಫ್ಲ್ಯಾಶ್ನ ಯೂಸ್ ಮಾಡ್ತಾ ಇಲ್ಲ. ನೀವು ನೋಡ್ತಿರ್ಬೋದು ಅಲ್ಲಿರೋದೆಲ್ಲ ಸಾಫ್ಟ್ ಬಾಕ್ಸ್ಗಳು, ಫ್ಲ್ಯಾಶ್ ಇಲ್ಲ. ಇನ್ನು ನನ್ನ ಮತ್ತು ಪಾಪದು ಕೂಡ ಕೆಲವೊಂದು ಫೋಟೋಸ್ ಕ್ಲಿಕ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ರ. ಅಷ್ಟರಲ್ಲಿ ಅಪ್ಪು ವಿಡಿಯೋ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅದೇ ಟೈಮಲ್ಲಿ ಪಾಪು ಸ್ಮೈಲ್ ಕೊಟ್ಬಿಟ್ರು. ಈ ವಿಡಿಯೋಸ್ ಅಂತೂ ನಮಗೆ ತುಂಬ ಇಷ್ಟ ಆಗಿಬಿಡ್ತು, ಎಷ್ಟು ಚಂದ ಸ್ಮೈಲ್ ಮಾಡ್ತಿದ್ದಾರೆ ಅಂತ.
ಕೋಳಿಪಿಳ್ಳೆ ಕೋಳಿಪಿಳ್ಳೆ.
ಅವ್ರು ದೊಡ್ಡವರಾಗೋ ಅಷ್ಟರಲ್ಲಿ ನಮ್ಮ ಅಪ್ಪಾಜಿ ಏನು ಇಷ್ಟಿಷ್ಟೆಲ್ಲ ಹೆಸರಿಟ್ಬಿಟ್ಟಿದ್ದಾರೆ ಅನ್ಕೋಬೇಕು.
ಹ್ಮ್.
ಇನ್ನು ಅಪ್ಪು ಅಂತೂ ದಿನಕ್ಕೊಂದು 4-5 ಹೆಸರಿಟ್ಟು ಕರೀತಾ ಇರ್ತಾರೆ ಪಾಪುನ. ಅಲ್ಲೂ ಕೂಡ ಹಂಗೆ ಕರೀತಿದ್ರಲ್ಲ, ಅದಕ್ಕೆ ಅವರೆಲ್ಲ ರೇಗಿಸ್ತಾ ಇದ್ರು, ಹೆಸ್ರೆಷ್ಟು ಇಡ್ತೀರಾ ಅಂತ ನೀವು. ಇನ್ನು ಈ ಕಡೆ ಇನ್ನೊಂದು ಕಾಸ್ಟ್ಯೂಮ್ನ ಹಾಕಿ ಪಾಪುನ್ ರೆಡಿ ಮಾಡೇ ಬಿಟ್ರು. ಇದು ಬಂದು ಬೋಟ್ ಥೀಮ್ ಆಯಿತಾ. ಪುಟಾಣಿ ಬೋಟ್ ಒಳಗಡೆ ಮಲಗಿಸಿದ್ದಾರೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ ಮುದ್ದು ಮುದ್ದಾಗಿ ಅಂತ.
ನೀವು ಫೋಟೋಸ್ ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ಬ್ಯಾಕ್ಗ್ರೌಂಡ್ನೆಲ್ಲ ಎಡಿಟ್ ಮಾಡ್ತಾರೆ, ಆವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇನ್ನು ಈ ಕಡೆ ಟೈಮ್ ಕೂಡ ಆಗಿಬಿಟ್ಟಿತ್ತು, ಊಟದ ಟೈಮು ಹತ್ತತ್ರ ಒಂದು 2:30 ಆಗಿತ್ತು ಅಂತ ಅನ್ಕೋತೀವಿ. ಅಷ್ಟರಲ್ಲಿ ಅಪ್ಪು ಹೋಗಿ ಸ್ವಲ್ಪ ಊಟ ಎಲ್ಲನೂ ತೊಗೊಂಡು ಬಂದರು. ಹತ್ರದಲ್ಲೇ ಹೋಟೆಲ್ ಕೂಡ ಇತ್ತು, ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಮಸಾಲೆ ದೋಸೆನ ತೊಗೊಂಡು ಬಂದಿದ್ದಾರೆ. ನಮಗೆ ಆಯಿಲ್ ಹಾಕ್ತೇನೆ ಮಸಾಲೆ ದೋಸೆ ಮಾಡಿಕೊಡ್ತಾರೆ ಅಂತ ಹಾಸ್ಪಿಟ್ಲಲ್ಲಿ ಗೊತ್ತಾಯಿತು ಆಯಿತಾ. ಗೊತ್ತಾದಾಗಿಂದನೂ ಏನಾದರೂ ಈ ಥರ ಹೊರಗಡೆ ಹೋದಾಗ ಅಲ್ಲೇನೂ ಸಿಗಲಿಲ್ಲ, ಬೇರೆ ಆಪ್ಷನ್ ಇಲ್ಲ ಅಂದಾಗ ಈ ದೋಸೆ ತರಿಸ್ಬಿಡೋದು, ಆರಾಮಾಗಿ ತಿನ್ಕೊಂಡು ಬಿಡ್ಬೋದು, ಎಣ್ಣೆ ಏನೂ ಹಾಕಿರಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಆದಷ್ಟು ಊಟ ತಿಂಡಿ ಎಲ್ಲ ನಾನು ಬಿಸಿ ಬಿಸಿಯಾಗೆ ತಿನ್ಕೊಂಡು ಬಿಡ್ತೀನಿ. ಹಾಗಾಗಿ ತಂದ ತಕ್ಷಣ ಅಪ್ಪು ಫಸ್ಟು ನೀನು ಹೋಗಿ ಊಟ ಮಾಡ್ಕೊಂಡ್ಬಿಡು, ಅಷ್ಟರಲ್ಲಿ ಈ ಕಾಸ್ಟ್ಯೂಮ್ ಹಾಕಿದಾರಲ್ವ ಈ ಫೋಟೋಸ್ನೆಲ್ಲ ಕ್ಲಿಕ್ ಮಾಡ್ಕೊಂಡು ಬಿಡ್ತಾರೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಊಟಕ್ಕೆ ಹೋದ್ನ. ಇನ್ನು ಈ ಕಡೆ ಅವರು ಅದೇ ಕಾಸ್ಟ್ಯೂಮ್ಗೆ ಪುಟ್ಟದಾಗಿರೋ ಸ್ಪೆಕ್ಸ್ ಎಲ್ಲ ಹಾಕಿ ಆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಇದು ಬಂದು ಇನ್ನೊಂದು ಕಾಸ್ಟ್ಯೂಮು. ನನಗೆ ಇದು ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ತಲೆಗೆ ಏನೋ ಒಂದು ಟೋಪಿ ಥರ ಎಲ್ಲ ಹಾಕ್ಬಿಟ್ಟಿದ್ರಲ್ಲ, ನನಗೆ ಅದೇನೋ ಒಂಥರ ಅನ್ನಿಸ್ತಾ ಇತ್ತು. ಅದಕ್ಕೆ ಇದ್ರಲ್ಲಿ ಜಾಸ್ತಿ ಫೋಟೋಸ್ ಏನೂ ಬೇಡ ಅಂತ ಹೇಳಿದೆ. ಒಂದು 3ರಿಂದ 4 ಕ್ಲಿಕ್ ಮಾಡಿದ್ರು ಅಷ್ಟೇ. ಅಪ್ಪು ಇರಲಿ, ಅದು ಒಂದು ಚೆನ್ನಾಗಿರುತ್ತೆ, ಎಲ್ಲ ಥರ ಇರಬೇಕು ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿಸಿದ್ರು. ಇನ್ನು ಇನ್ನೊಂದು ಕಾಸ್ಟ್ಯೂಮ್ ಹಾಕಿ ಇವಾಗ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇಷ್ಟರಲ್ಲಿ ನನಗಾಗಲೇ ತುಂಬ ನಿದ್ದೆ ಬರ್ತಾ ಇತ್ತು, ಯಾಕಂದರೆ ರಾತ್ರಿ ಸರಿಯಾಗಿ ನಿದ್ರೆ ಆಗಿರಲಿಲ್ಲ. ಹಾಗಾಗಿ ನಾನು ಕಂಟ್ರೋಲ್ ಮಾಡೋಷ್ಟು ಕಂಟ್ರೋಲ್ ಮಾಡಿಕೊಂಡೆ, ಕೊನೆಗೆ ನನಗೆ ಆಗಲೇ ಇಲ್ಲ. ಕೂತಿದ್ದ ಜಾಗದಲ್ಲೇ ತೂಕಡಿಕೆ ಬರಲಿಕ್ಕೆ ಶುರುವಾಗ್ಬಿಡ್ತು. ಸರಿ ಇದನ್ನು ನೋಡಿ ಅಪ್ಪು, ಸರಿ ನೀನು ಮಲ್ಕೊಂಡು ಬಿಡು ಸ್ವಲ್ಪ ಹೊತ್ತು, ನಾನು ನೋಡ್ಕೊತೀನಿ ಅಂತ ಹೇಳಿದ್ರ. ಸರಿ ಅಂದ್ಬಿಟ್ಟು ನಾನು ಕೂಡ ಅಲ್ಲೇ ಮಲ್ಕೊಂಡಿದ್ದೆ. ಇನ್ನು ಪಾಪುನ ರೆಡಿ ಮಾಡಬೇಕಾದ್ರೆ ಏನೂ ತೊಂದರೆ ಏನೂ ಕೊಡಲಿಲ್ಲ ಅಂತೆ, ಅದನ್ನೇ ಅವರು ಹೇಳ್ತಾಯಿದ್ರು. ಆರಾಮಾಗಿ ರೆಡಿ ಮಾಡಿಸ್ಕೊಂಡ್ರು, ಅಳ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು.
ಲುಕ್ಕು.
ಇಲ್ಲಿ ಇಲ್ಲಿ ಎಲ್ಲಿದೆ?
ಅಲ್ಲೇ ಅಲ್ಲೇ ಅವ್ರಂತ ಅಲ್ಲಿ.
ಹಣ ಬಂದ.
ಸ್ಮೈಲ್ ಸ್ಮೈಲ್ ನೋಡಿ ಪೋಸು ತಗೋ, ಹಿಂಗ್ ತಗೋ,
ಇಲ್ಲೇ ಇತ್ತು ನೋಡ್ರಿ, ಕೈಯಲ್ಲಿ ಇಲ್ಲೇ ಇತ್ತು.
ಸ್ವಲ್ಪ ಲೆಫ್ಟ್ ಹಾಕು, ಸ್ವಲ್ಪ ಲೆಫ್ಟ್ ಹಾಕು.
ಹಂಗ್ ತಗೋ ಅಂತ ಕೊಡ್ತಾವನೆ.
ಪಾಪನ ಆ ಕಡೆ ಶುಂಠಿ.
ಅಪ್ಪುಗಂತೂ ಫುಲ್ಲು ಖುಷಿ ಆಗಿಬಿಡ್ತಂತೆ, ಯಾಕಂದರೆ ಅವರು ಕಣ್ಬಿಟ್ಟಿದ್ರಲ್ವ, ಹಾಗಾಗಿ ಅವರು ತುಂಬ ಕಷ್ಟಪಡ್ತಾಯಿದ್ರು ಕಣ್ಣು ಬಿಡಿಸ್ಲಿಕ್ಕೆ, ಕಣ್ಣೇ ಬಿಟ್ಟಿರಲಿಲ್ಲ. ಈ ಥೀಮಲ್ಲೆಲ್ಲ ಕಣ್ಬಿಟ್ರಲ್ಲ, ಹಾಗಾಗಿ ಅವ್ರಿಗೆ ತುಂಬ ಖುಷಿ ಆಗಿಬಿಟ್ಟಿತ್ತು. ಇದು ಬಂದು ಬಾಸ್ ಬೇಬಿ ಥೀಮ್ ಅಂತೆ. ಫ್ರೇಮ್ ಒಳಗಡೆ ಪಾಪನ ಇಟ್ಟು ಫೋಟೋಸ್ನ ಕ್ಲಿಕ್ ಮಾಡ್ತಾರೆ. ಅವ್ರಿಗೆ ಅದೊಂಥರ ಬೆಡ್ ಥರ ಇತ್ತು ಅಂತ ಅನಿಸುತ್ತೆ. ಆರಾಮಾಗಿ ಮಲ್ಕೊಂಡಿದ್ರು. ಹೊಸ ಹೊಸ ಪೋಸ್ ಕೂಡ ಕೊಡ್ತಾಯಿದ್ರು. ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನ. ಈ ಕಡೆ ನಮ್ಮ ಮಗ ಸಾಂಗ್ ಆಡ್ತಾಯಿದ್ದಾರೆ ನೋಡಿ, ಹಾಂ ಹ್ಞೂ ಅಂತ ಹೇಳ್ಬಿಟ್ಟು. ಇನ್ನು ಬೇರೆ ಬೇರೆ ಇನ್ನು ಬೇರೆ ಬೇರೆ ಡ್ರೆಸ್ಗಳಲ್ಲೂ ಕೂಡ ಅದೇ ಥೀಮಲ್ಲಿ ಫೋಟೋಸ್ನ ಕ್ಲಿಕ್ ಮಾಡಿದ್ರು. ಇನ್ನು ಇದು ಬಂದು ಎಗ್ದು, ಇದು ನಾನು ಹೇಳಿದ್ದೆ, ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ ಇದನ್ನು, ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್ ಎಲ್ಲ, ಇದು ಒಂದು ಇರಲಿ ಅಂತ ಹೇಳ್ಬಿಟ್ಟು.
ಇಲ್ಲೇನಮ್ಮ ಮಾಡ್ತಾ ಇದೀಯಾ? ಎಲ್ಲಿರೋದು ನಿಮ್ಮ ಮನೆ? ಇದ್ದಾಳೆ ಮನೆಗೆ ಹೋಗೋಣ, ಆಯಿತು ಫೋಟೋ ಶೂಟ್ ಮುಗಿದು.
ಆಯ್ತಾ?
ಹಾಂ ಆಯಿತು. ಇಲ್ಲೇನು ಮಲ್ಕೊಳಕ್ಕೆ ಬಂದಿದ್ಯಾ, ಫೋಟೋ ಶೂಟ್ ಮಾಡ್ಸಕ್ಕೆ ಬಂದಿದ್ಯಾ?
ಫೋಟೋ ಶೂಟ್ ಅನ್ನೋ ಒಂದು ಗೊತ್ತಾಗಿಲ್ಲ ಅವ್ರಿಗೆ, ಮನೇಲಿದ್ದೀನಿ ಅನ್ಕೊಂಡು.
ಹಾಂ
ಆಯ್ತಾ?
ಹಾಂ ಆಯಿತು. ಅದ್ಯಾವಾಗ ರಗ್ಗೆಲ್ಲ ಎತ್ಕೊಂಬಂದು ಹಚ್ಕೊಂಡಿದ್ಯಾ? ಹಾಂ,
ಮುಗಿಸ್ಬೇಕಲ್ಲ.
ಇವಾಗ ಮುಗೀತು, ಇನ್ನೇನು ಫೋನ್ಗೆ ಹಾಕ್ಸ್ಕೊಂತ ಇದ್ದೀನಿ.
ಇನ್ನು ನನ್ನನ್ನು ಅಪ್ಪು ಸ್ವಲ್ಪ ಇಲ್ಲಿ ರೇಗಿಸ್ತಾ ಇದ್ದಾರೆ. ನಾನು ಅಷ್ಟು ನಿದ್ರೆ ಮಾಡಿದ್ದೀನಿ ಅವ್ರು ರೇಗಿಸೋ ಅಷ್ಟು. ಇನ್ನು ಫೋಟೋಶೂಟೆಲ್ಲ ಮುಗೀತು, ಇವಾಗ ಹೊರಡೋಣ ಅಂತ ಹೇಳಿ ಎಲ್ಲನೂ ಕೂಡ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಇನ್ನು ಈ ಸ್ಟುಡಿಯೋ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದೇನಂತ ಅಂದರೆ ನೀವು ಫೋಟೋಶೂಟ್ ಮಾಡಿಸ್ಕೊಳಂಗಿದ್ರು ಕೂಡ ಬರ್ಬೋದು. ನ್ಯೂ ಬರ್ನ್ ಬೇಬಿಯಿಂದ ಹಿಡಿದು ದೊಡ್ಡ ಮಕ್ಳುವರೆಗೂ ಕೂಡ ಎಲ್ಲ ಥರ ಫೋಟೋಸ್ನ ಇವರು ತೆಕ್ಕೊಡ್ತಾರೆ. ಅದಲ್ಲದೆ ಸ್ಟುಡಿಯೋ ಏನಾದರೂ ನಿಮಗೆ ರೆಂಟಿಗೆ ಬೇಕು, ನೀವೇ ಫೋಟೋಗ್ರಾಫರ್ಸ್ನ ಕರ್ಕೊಂಡು ಬಂದು ಇಲ್ಲಿ ಸ್ಟುಡಿಯೋದಲ್ಲಿ ತೆಗೆಸ್ತೀವಿ ಅಂದರೂ ಕೂಡ ತೊಂದರೆ ಇಲ್ಲ, ಅದನ್ನು ಕೂಡ ಇವರಲ್ಲಿ ಅವೈಲೇಬಲ್ ಇದೆ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಒಂದೊಳ್ಳೆ ಮೆಮೊರೀಸ್ನ ಇವರು ಕ್ರಿಯೇಟ್ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರು, ಲೊಕೇಶನ್ನು ಎಲ್ಲನೂ ಕೂಡ ಕೊಟ್ಟಿರ್ತೀನಿ.
ಇನ್ನು ಇವಾಗ ಮನೆಗೆ ಬಂದು 6 ಗಂಟೆ ಆಯಿತು. ನಾವು ಮನೆಗೆ ಬರೋ ಅಷ್ಟರಲ್ಲಿ 11 ಗಂಟೆಗಲ್ವ ಅಪ್ಪು ಹೋಗಿದ್ದು.
ಹ್ಞೂ, 1:30 12 ಆಯಿತು.
ಏನು ಗೊತ್ತಾ? ಹಾಂ, ಏನು ಗೊತ್ತಾ, ಪಾಪು ನಾವು ಪಾಪು ಹೊಟ್ಟೆಲಿದ್ದಾಗ ಸ್ಕ್ಯಾನ್ ಎಲ್ಲ ಮಾಡಿಸ್ತಿದ್ದೋ ಅಲ್ವಾ? ಸ್ಕ್ಯಾನ್ ಮಾಡಿಸ್ದಾಗ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಕೈ ಯಾವಾಗಲೂ ಮುಖದ ಹತ್ರನೇ ಇಟ್ಕೊಂಡಿರ್ತಾರೆ ಇಟ್ಕೊಂಡಿರ್ತಾರೆ ಅಂತ. ಈಗಲೂ ನೋಡಿ, ಈಗಲೂ ಅಷ್ಟೇ ಕೈ ಹಿಂಗೇ ಇಟ್ಕೊಳ್ಳೋದು. ಅಲ್ಲಿ ಫೋಟೋಶೂಟ್ ಮಾಡಿಸುವಾಗಲೂ ಅಷ್ಟೇ ಹಿಂಗೇ ಇಟ್ಕೊಂಡು ಮಲ್ಕೊಳ್ಳೋದು. ಎಷ್ಟು ಕ್ಯೂಟ್ ಕ್ಯೂಟಾಗಿ ಬಂದಿದ್ದಾವೆ ಗೊತ್ತಾ ಫೋಟೋಸು. ಲಾಸ್ಟಲ್ಲಿ ತೆಗೆದಿದ್ದು ನನಗೆ ಗೊತ್ತೇ ಆಗಿಲ್ಲ, ಇನ್ನೂ ನಾನು ಫೋಟೋ ನೋಡಿಲ್ಲ, ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಇವರು ಆರಾಮಾಗಿ ಮಲ್ಕೊಳ್ಳಮ್ಮ ನಾವು ತೆಗೆಸ್ತೀವಿ ಅಂತ ಅವರೇ ತೆಗ್ಸಿದ್ರು. ನೋಡಬೇಕು ಇನ್ನೂ ಬೇರೆ ಯಾವ್ಯಾವ ಥೀಮಲ್ಲೆಲ್ಲ ತೆಗ್ಸಿದ್ದಾರೆ ಅಂತ. ಇನ್ನಿದು ಅವರು ಹೇಳ್ತಾ ಇದ್ರು, ಎಷ್ಟು ಚೆನ್ನಾಗಿ ಕೈ ಇಟ್ಕೊಂಡೇ ಮಲ್ಕೊಳ್ತಾನೆ ನಿಮಗ ಅಂತ.
ಮತ್ತೆ ತಿನ್ನಂತೆ ಹಿಂಗೆ ಮೇಲಕ್ಕೆ.
ಹೌದಾ?
ಹ್ಞೂ.
ಏನೋ ನಂಗೆ ಅದೆಲ್ಲ ಗೊತ್ತೇ ಆಗಿಲ್ಲ. ಅವ್ರಿಗೂ ಇವಾಗ ಚಂದ ನಿದ್ದೆ ಬಂದಿದೆ. ಬೆಳಗ್ಗೆಯಿಂದನೂ ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ. ರಾತ್ರಿ ನೋಡಬೇಕು ಏನು ಮಾಡ್ತಾರೋ, ನಿದ್ದೆ ಮಾಡ್ತಾರೋ ಇಲ್ವೋ ಅಂತ. ಈಗ ಸ್ವಲ್ಪ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಮನೆಗೆ ಹೋದ್ಮೇಲೆ ಮೈಕೈ ಎಲ್ಲ ನೋವಾಗಿರುತ್ತೆ, ಸ್ನಾನ ಮಾಡಿಸಿದ್ರೆ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ತಾರೇನೋ ಅಂತ. ಕತ್ಲೆ ಆಗ್ಬಿಡ್ತಲ್ಲ, ಇನ್ನು ಮಾಡಿಸ್ಲಿಕ್ಕಾಗಲ್ಲ, ಹಾಗೆ ಮಲಗಿಸ್ಬಿಡ್ತೀನಿ. ಇನ್ನು ನಮಗೂ ಕೂಡ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದೆ. ಅಲ್ಲೇನೂ ಕೆಲಸ ಇರಲಿಲ್ಲ, ಆದರೂ ಕೂಡ ಈ ಥರ ಹೊರಗಡೆ ಹೋದಾಗ ಸ್ವಲ್ಪ ಸುಸ್ತಾಗುತ್ತೆ. ಅದಲ್ಲದೆ ಮಧ್ಯಾಹ್ನ ದೋಸೆ ಅಲ್ವ ತಿಂದಿದ್ದು, ನನ್ಗೆ ಅಸಿಡಿಟಿ ಥರ ಆಗಿಬಿಟ್ಟು ಎದೆ ಎಲ್ಲ ಉರಿತಾ ಇದೆ. ಏನಾದರೂ ಇವಾಗ ಸ್ವಲ್ಪ ತಿನ್ನಬೇಕು, ತಿಂದು ನಾನು ಕೂಡ ಚೆನ್ನಾಗಿ ರೆಸ್ಟ್ ಮಾಡಬೇಕು. ಇನ್ನು ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ vlog ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಫೋಟೋಸ್ ಎಲ್ಲ ರೆಡಿಯಾಗಿ ಬಂದಿರುತ್ತೆ. ಫೋಟೋಸ್ದು ಕೂಡ ನಾನು ಈ ವ್ಲಾಗಲ್ಲಿ ಆ್ಯಡ್ ಮಾಡಿರ್ತೀನಿ, ನೋಡಿ ಯಾವ್ಯಾವೆಲ್ಲ ಫೋಟೋಸ್ ಚೆನ್ನಾಗಿ ಬಂದಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇನ್ನು ಇವತ್ತಿನ vlog ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ.